ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. Ambika D fashion ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಾಗ ನಾನು ನಿಮ್ಗೆ ಕಮ್ಯುನಿಟಿ ಪೋಸ್ಟ್ ಹಾಕಿದ್ದೆ, katori ಬ್ಲೌಸಿಂದ ನೋಟ್ಸ್ ಕೊಡ್ತೀನಿ ಅಂತೇಳಿ. ಓಕೆ, ನಾನು ಕ್ಲಾಸ್ ಬರೋಣ ವಿಡಿಯೋ ಮಾಡಿ ಅವರು ನಿಮಗೂ ಕೂಡ ಅವ್ರಿಗೂ ಕೂಡ ಕ್ಲಾಸಸ್ ಒಳಗೆ ಹೇಳ್ಕೊಡ್ತೀನಿ. ಯಾಕಂದ್ರೆ ನಾನು ಬರೀ ಆನ್ಲೈನ್ ಆಫ್ಲೈನ್ ಹೇಳ್ಕೊಡಕತ್ತಿಲ್ಲ, ಯೂಟ್ಯೂಬ್ದವ್ರಿಗೂ ನಾನು ಏನೇನೆಲ್ಲ ಆಫ್ಲೈನ್ ಆನ್ಲೈನ್ ಕ್ಲಾಸ್ನವ್ರಿಗೆ ಏನೇನೆಲ್ಲ ಹೇಳ್ಕೊಡ್ತೀನಿಲ್ಲ, ಹಂಗೆ ಯೂಟ್ಯೂಬ್ನಾಗೂ ಕೂಡ ನಾನು ಅಪ್ಲೋಡ್ ಮಾಡ್ತೀನಿ. ಒಂದೊಂದು ವಿಡಿಯೋನಾಗ ಆಫ್ಲೈನ್ ಕ್ಲಾಸ್ನವ್ರಿಗೆ ಹೇಳುವ ಹೊತ್ನಾಗ ರೆಕಾರ್ಡೆಡ್ ಮಾಡಿ ನಿಮಗೂ ಕೂಡ ಕಳಿಸಿರ್ತೀನಿ. ಹಿಂಗೆ ಕಂಟಿನ್ಯೂ ಆಗುತ್ತೆ ಫ್ರೆಂಡ್ಸ್. ಯಾಕಂತಂದ್ರೆ ನಾನು ಯೂಟ್ಯೂಬಿಗೆ ವಿಡಿಯೋ ಹಾಕಿಲ್ಲ ಅನ್ಕೋಬೇಡ್ರಿ, ಇವತ್ತು ಯೂಟ್ಯೂಬಿಗೆ ವಿಡಿಯೋ ಹಾಕಕತ್ತೀನಿ. ಮತ್ತು ನಾನು ಯಾವಾಗಲೂ ರೆಗ್ಯುಲರ್ ಆಗಿ ಏನು ಆಗಂಗಿಲ್ಲ, ಆದ್ರೆ ವಾರದಾಗ ಒಂದು ಎರಡು ವಿಡಿಯೋ ಅಂತ ನಾನು ಯೂಟ್ಯೂಬಿಗೆ ಅಪ್ಲೋಡ್ ಮಾಡ್ತಾ ಇರ್ತೀನಿ. tailoring ರಿಲೇಟೆಡ್ ಆಯಿತು ಅಥವಾ ಮೋಟಿವೇಶ್ನಲ್ ಆಯಿತು, ಯಾವುದೇ ಒಂದು ವಿಡಿಯೋನ ನಾನು ಎಂಬ್ರಾಯ್ಡ್ರಿ ಆಯಿತು ಶೇರ್ ಮಾಡ್ತಾ ಇರ್ತೀನಿ. ಮತ್ತು 5ನೇ ತಾರೀಕು ತನಕ ಯಾರ್ಯಾರು ಜಾಯ್ನ್ ಆಗೋರೋದಿಲ್ಲ, ಬೇಗ ಬೇಗ ಆನ್ಲೈನ್ ಕ್ಲಾಸಿಗೆ tailoring ಮತ್ತು ಎಂಬ್ರಾಯ್ಡ್ರಿ ಎರಡೂ ಅದಾವು, ಅವೈಲೇಬಲ್ ಅದಾವು. ಬೇಗ ಬೇಗನೆ ಅಂದ್ರೆ 5ನೇ ತಾರೀಕು ತನಕ ಅಷ್ಟೇ ಟೈಮ್ ಅದ, ಜಾಯ್ನ್ ಆಗ್ರಿ ಫ್ರೆಂಡ್ಸ. ಆನ್ಲೈನ್ ಇಂಟ್ರೆಸ್ಟ್ ಇದ್ದವರು, ಯಾಕಂದ್ರೆ 5ನೇ ತಾರೀಕು ತನಕನೂ ಕ್ಲಾಸಸ್ ಯಾರ್ಯಾರು tailoring ಅಥವಾ ಎಂಬ್ರಾಯ್ಡ್ರಿ ಜಾಯ್ನ್ ಆಕಾರಲ್ಲ, 5ನೇ ತಾರೀಕು ತನಕನೂ ನಾನು ಜಾಯ್ನ್ ಮಾಡ್ಕೋತೀನಿ. ಆಲ್ರೆಡಿ ತುಂಬ ಜನ ಜಾಯ್ನ್ ಆಗ್ಯಾರ, ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಇಷ್ಟು ಜನ ಜಾಯ್ನ್ ಆಕಾರ ಅಂಥೇಳಿ. ತುಂಬ ಜನ ಜಾಯ್ನ್ ಆಗಿರಿ, ನನಗೆ ಹೋಪ್ ಇದ್ದಿದ್ದಿಲ್ಲ. ನಾನು ಯಾಕಂದ್ರೆ ನನ್ನ ವ್ಯೂವರ್ಸ್ ಒತ್ತಾಯದ ಮೇರೆಗೆ ನಾನು ಆನ್ಲೈನ್ ಕ್ಲಾಸಸ್ನ ಸ್ಟಾರ್ಟ್ ಮಾಡಿದ್ದೆ. ಹಿಂಗಾಗಿ ತುಂಬ ಜಾಯ್ನ್ ಆಗಿರಿ. Thank you, thank you so much. ಮತ್ತು ಹೇಳು ಕ್ಲಾಸಿಗೆ ಜಾಯ್ನ್ ಆದವರೆಲ್ಲ ತುಂಬ ಚೆನ್ನಾಗಿ ಹೇಳ್ಕೊಡಕತ್ತೀರಿ ಅಂತ ಅನ್ನಕತ್ತಾರ ಅವ್ರ ಒಪಿನಿಯನ್ನ. ಮತ್ತು ಎಲ್ಲರೂ ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಕ್ಲಾಸಸ್ ಏನು ಭಾಳ ಆಗಿಲ್ಲ ಫ್ರೆಂಡ್ಸ್, ಯಾಕಂದ್ರೆ 5ನೇ ತಾರೀಕು ತನಕ ಪೆಂಡಿಂಗ್ ಅದ. 5ನೇ ತಾರೀಕು ತನಕ ಯಾರ್ಯಾರು ಜಾಯ್ನ್ ಹಾಕಿರಲ್ಲ ನಾನು ಜಾಯ್ನ್ ಮಾಡ್ಕೋತೀನಿ. tailoring ಆಯ್ತು, ಎಂಬ್ರಾಯ್ಡ್ರಿ ಆಯ್ತು. ಇನ್ನು ನೆಕ್ಸ್ಟ್ ಇದನ್ನು 5ನೇ ತಾರೀಕು ಆದ ನಂತರ ಯಾರ್ಯಾರು ಜಾಯ್ನ್ ಹಾಕಿರಲ್ಲ ಅವ್ರಿಗೆ ನಾನು ಮಾರ್ಚ್ 10ನೇ ತಾರೀಕಿನಿಂದ ಕ್ಲಾಸಸ್ ಸ್ಟಾರ್ಟ್ ಮಾಡ್ತೀನಿ. ಹೊಳ್ಳೆ ನೀವು ಅವಾಗ ಬೇಕಾದ್ರೆ ಜಾಯ್ನ್ ಆಗ್ಬೋದು. ಮಾರ್ಚ್ 10ನೇ ತಾರೀಕಿಗೆ ಸ್ಟಾರ್ಟ್ ಮಾಡ್ತೀನಿ. ಮತ್ತು ಬೇರೆ ಅಂದ್ರೆ ಸೆಕೆಂಡ್ ಬ್ಯಾಚ್, ಈಗ ಫಸ್ಟ್ ಬ್ಯಾಚ್ ಆಗೈತಿ, ಸೆಕೆಂಡ್ ಬ್ಯಾಚ ಮಾರ್ಚ್ 10ನೇ ತಾರೀಕಿಗೆ ಸ್ಟಾರ್ಟ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಈಗ ನಾನು katori ಬ್ಲೌಸನ್ನು ನೋಟ್ಸ್ ಕೊಡ್ತೀನಿ, ಬರ್ರಿ ಫ್ರೆಂಡ್ಸ್. ಇದು katori ಬ್ಲೌಸಿಂದು ಫ್ರಂಟ್ ಪಾರ್ಟ್. ಇದ್ರೊಳಗೆ ಬ್ಲೌಸಿಗೆ ಸಾದಾಕ ಹೆಂಗೆ ನಾವು ಹಿಂದೆ ಮತ್ತು ತೋಳ ಹಾಕಿರ್ತೇವಲ್ಲ, ಅಳತಿ ಕಟೋರಿಗೂ ಹಿಂಭಾಗ ಮತ್ತು ತೋಳ ಸೇಮ್ ಬರ್ತೈತಿ. ಇಲ್ಲಿ ಚೇಂಜಸ್ katori ಬ್ಲೌಸ್ ಒಳಗೆ ಏನಂದ್ರೆ ಫ್ರಂಟ್ ಪಾರ್ಟ್ ಒಂದು ಚೇಂಜ್ ಆಗುತ್ತೆ. ಅದು ಏನೇನು ಚೇಂಜ್ ಆಗುತ್ತೆ ಅನ್ನೋದು ಹೇಳ್ತೀನಿ ನಿಮಗೆ. ಫಸ್ಟಿಗೆ ನಾವು ಡೈಗ್ರಾಮ್ ತೆಗಿನು, ಆಮೇಲೆ ಅದ್ರ ವಿವರಣೆ.
ಈಗ ನೋಡ್ರಿ, ಡೈಗ್ರಾಮ್ ಯಾವ ರೀತಿ ತೆಗೀದಂತಂದ್ರೆ, ನಾವೇನು ಸಿಂಗಲ್ ಪೇಪರ್ ಇಟ್ಟು ಡೈಗ್ರಾಮ್ ಸಿಂಗಲ್ ಪೇಪರ್ ಮೇಲೆ ಯಾವ ರೀತಿ ಡೈಗ್ರಾಮ್ ಹಾಕೋತೇವಲ್ಲ, ಸೇಮ್ ಅದೇ ರೀತಿಯೇ ನಾವೀಗ ಬೋರ್ಡ್ ಮೇಲೆ ಬಿಡಿಸೋಣ. ಅದು ಹೆಂಗಲ್ಲ ಸೇಮ್ ಟು ಸೇಮ್. ಯಾಕಂದ್ರೆ ಶೋಲ್ಡರ್, ಆಮೇಲೆ ಚೆಸ್ಟ್ ಲೈನ್, ಆರ್ಮ್ ಹೋಲ್, ಆಮೇಲೆ ಸೈಡಿಗೆ ಮಾರ್ಜಿನ್, ಚೆಸ್ಟ್, ವೇಸ್ಟ್ ಏನೆಲ್ಲ ಹಾಕಿರ್ತೀವಲ್ಲ ಹಾಗೆ ಸೇಮ್ ಟು ಸೇಮ್ ನಾವು ಈ ಡೈಗ್ರಾಮ್ನ ಡ್ರಾ ಮಾಡ್ಕೋಬೇಕು.
ಆಮೇಲೆ ಈ ಡೈಗ್ರಾಮ್ ಏನು ಡ್ರಾ ಮಾಡಿಂದ ನಾನು ಇದ್ರ ಬಗ್ಗೆ ಒಂದು ಸ್ವಲ್ಪ ಇವಕ್ಕೆಲ್ಲನೂ ನಂಬರ್ ಕೊಟ್ಟು ಆಮೇಲೆ ಆ ನಂಬರ್ಗಳ್ನ ಯಾವ್ಯಾವ ರೀತಿ ಬರ್ತದೆ, ಎಷ್ಟೆಷ್ಟು ಇಂಚ್ ತೊಗೋಬೇಕು, ಹೆಂಗೆ ತೊಗೋಬೇಕು ಎಲ್ಲದರದ್ದು ವಿವರಣೆ ಅಂದ್ರೆ ಹೇಳ್ತೀನಿ. ಇದು ನಾನು ಈ ಸದ್ಯ ಹಾಕ್ತಾ ಇರೋದು back shape, armhole back shape. ಅಲ್ಲಿ ನಾನು ಆಮೇಲೆ ಫ್ರಂಟ್ ಶೇಪ್ ಹಾಕ್ತೀನಿ. ಅಂದ್ರೆ ಒಂದು ಸ್ವಲ್ಪ ಕಟೋರಿದು ನಾವು ಒಳಗಿನ ಸೈಡ್ ತೊಗೊಂಡಿವಂತಂದ್ರೆ ಅರ್ಧ ಇಂಚು ಒಳಗಡೆ ತೊಗೊಂಡಿವಂತಂದ್ರೆ ಅಲ್ಲಿ ರಿಂಕಲ್ಸ್ ಅನ್ನೋದು ಬರೋಂಗಿಲ್ಲ. ಅದ್ರದ್ದು ಎಕ್ಸ್ಪ್ಲನೇಷನ್ ಮಾಡಿ ಆಮೇಲೆ ನಾನು ಮತ್ತೆ ಅರ್ಧ ಇಂಚು ಒಳಗೆ ತೊಗೊಂಡು ಮಾರ್ಕ್ ಮಾಡ್ಕೋತೀನಿ. ಈಗ katori ಅದೆಲ್ಲ ಮಾರ್ಕ್ ಮಾಡೀನಿ, ಎಷ್ಟೆಷ್ಟು ಇಂಚ್ ತೊಗೋಬೇಕು ಎಲ್ಲನೂ ಡಿಟೇಲಾಗಿ ನಾನು ಈ ವಿಡಿಯೋದಾಗ ಹೇಳೀನಿ. ಇದ್ರದ್ದು ಅಂದ್ರೆ ನಾನು ಬ್ಯಾಕ ಮತ್ತು ಸ್ಲೀವ್ಸದ್ದು ನೋಟ್ಸ್ ಕೊಟ್ಟಿಲ್ಲ, ಯಾಕಂತಂದ್ರೆ ಸಾದಾ ಬ್ಲೌಸಿಗೆ ಏನು ಬರ್ತಾವಲ್ಲ ಫ್ರೆಂಡ್ಸ್, ಸೇಮ್ ಟು ಸೇಮ್ ಅದೇ ಸೈಜ, ಆದ್ರೆ ಕಟೋರಿಗೆ ಫ್ರಂಟ್ ಅಷ್ಟೇ ಚೇಂಜ್ ಇರ್ತದೆ, ಅದಕ್ಕಂತೆ katori ಒಳಗೆ ನಾನು ಹೇಳೀನಿ. ಆಮೇಲೆ ಈಗ ನೋಡಿರಿ, ನಾನು ಬ್ಯಾಕ್ ಶೇಪ್ ಆರ್ಮೋಲ್ ಏನದ ಅದನ್ನು ತೆಗೆದು ಆಮೇಲೆ ಅರ್ಧ ಇಂಚು ಒಳಗಡೆ ತೊಗೊಂಡು ಫ್ರಂಟ್ ಆರ್ಮೋಲ್ ಶೇಪ್ನ ಹಾಕ್ತಾಯಿದ್ದೀನಿ. ಅದು ಫಸ್ಟಿಗೆ ಹಾಕಿದ್ದು ಬ್ಯಾಕ್ ಶೇಪು. ಈ ರೀತಿ ಅರ್ಧ ಇಂಚ್ ಒಳಗಡೆ ತೊಗೊಂಡು ನಾವು 1.2 ಅಂದ್ರೆ ಬ್ಯಾಕ್ ಎಷ್ಟು ತೊಗೊಂಡಿರ್ತೀವಿ ಇಲ್ಲಿನೂ ಅಷ್ಟೇ ತೊಗೊಂಡು ಶೇಪ್ ಕೊಡಬೇಕು. ಆದರೆ ಒಳಗಿನ ಸೈಡ್ ತೊಗೊಂಡು ಶೇಪ್ ಕೊಡಬೇಕು ನಾವು.
ಈಗ ಪೂರ್ಣ ಉದ್ದ ಒಳಗೆ ನಾನು ಎಷ್ಟೆಷ್ಟು ಕೂಡಿಸ್ಕೋಬೇಕು ಅನ್ನೋದು ಬರಿತೀನಿ. ಇದು ಮುಂಭಾಗ, katori ಬ್ಲೌಸಿನ ಮುಂಭಾಗ. ಸಾದಾ ಬ್ಲೌಸಿಗೆ ಪೂರ್ಣ ಉದ್ದ ಒಳಗೆ ನಾವು 2 ಇಂಚ್ ತಗೋತೇವೆ ಮುಂಭಾಗಕ್ಕೆ. ಇಲ್ಲಿ katori blouse ಒಳಗೆ ಪೂರ್ಣ ಉದ್ದ ಮುಂಭಾಗಕ್ಕೆ 1 ಇಂಚ್ ತಗೋತೇವೆ. ಈಗ ಎಕ್ಸಾಂಪಲ್ 13 ಇಂಚ್ ಅಂತ ತಿಳ್ಕೊರಿ ಪೂರ್ಣ ಉದ್ದ, ಅದ್ರೊಳಗೆ 1 ಇಂಚ್ ಸೇರಿಸಿ 14 ಇಂಚು. OA ಪೂರ್ಣ ಉದ್ದ ಪ್ಲಸ್ 1 ಇಂಚ್, ಅದು 13 ಇರಲಿ, 12 ಇರಲಿ, 14 ಇರಲಿ, ಎಷ್ಟೇ ಇರಲಿ 1 ಇಂಚ್. ಇನ್ನು ಎಕ್ಸ್ಟ್ರಾ ನಾವು ಇದಂದ್ರೆ ಫ್ರಂಟ ಮತ್ತು ಬ್ಯಾಕ ಸೇಮ್ ಅಳತಿ ಹಾಕೋದಂತ ನೀವು ಕೇಳ್ಬೋದು. ಈಗ ನಾವು ಇದನ್ನ ಕಟಿಂಗ್ ಮಾಡಿಂದ ಮತ್ತೆ ಎಕ್ಸ್ಟ್ರಾ ತಗೋಬೇಕು, ಬಟ್ಟಿ ಒಳಗೆ ಎಕ್ಸ್ಟ್ರಾ ತಗೋಬೇಕು. ಈ ಸದ್ಯಕ್ಕೆ ನಾವು 1 ಇಂಚ್ ಅಷ್ಟೇ ತಗೋಬೇಕು ಪೂರ್ಣ ಉದ್ದ ಒಳಗೆ. ಇದನ್ನೆಲ್ಲ ಕಟಿಂಗ್ ಮಾಡಿಂದ ಬಟ್ಟಿ ಮೇಲೆ ಡ್ರಾ ಮಾಡ್ಕೋತೀವಲ್ಲ, ಅವಾಗ ಇಲ್ಲಿ ಮತ್ತೆ ಇಲ್ಲಿ ಸೈಡ್ ಪಾರ್ಟ್ ಒಳಗೆ ಎಕ್ಸ್ಟ್ರಾ ತಗೊಳ್ದಿರ್ತೈತಿ, ಅಂದ್ರೆ ಕರೆಕ್ಟ್ ಬರ್ತೈತಿ. ನಾವು ಇಲ್ಲಿ ಯಾವುದು ಎಕ್ಸ್ಟ್ರಾ ತಗೊಳಕತ್ತಿಲ್ಲ. ಇದು ಕೊರಳಿನ ಉದ್ದಿಗೆ ನಾನು ಬಗಲುದ್ದ ಹಾಕಿದ್ದೆ, ಕೊರಳಿನ ಉದ್ದ ಇದು. OD ಏನದ, OD ಬಗಲಿನ ಉದ್ದ. ಬಗಲಿನ ಉದ್ದ ಎಷ್ಟರ ಬರಲಿ ಅದ್ರೊಳಗೆ ನೀವು ಪ್ಲಸ್ 1/4 ಇಂಚ್ ಕೂಡಿಸ್ಕೋಬೇಕು. ಏನ್ರಿ, ಬಗಲಿನ ಉದ್ದ ಎಷ್ಟರ ಬರಲಿ ಅದ್ರೊಳಗೆ ನಾವು 1/4 ಇಂಚ್ 2 ಪಾಯಿಂಟ್ ಕೂಡಿಸ್ಕೋಬೇಕು. ಮುಂದಿನ ಕೊರಳು ಮುಂದಿನ ಕೊರಳು 5.5 ಇತ್ತಂದ್ರೆ ಅದ್ರೊಳಗೆ ಪ್ಲಸ್ 1/4 ಇಂಚ್ ಕೂಡಿಸ್ಕೊಂಡು 5.75 ಇಂಚ್. 5.75 ಇಂಚ್ ಅಂದ್ರೆ 5.75 ಇಂಚ್. ಇಲ್ಲಿಂದ ನಾನು ಯಾವಾಗಲೂ ಕ್ರಾಸಾಗೆ ಟೇಪ್ ಹಿಡ್ದಿರ್ತೀನಿ. ಕ್ರಾಸಾಗೆ ಅಳತಿ ತೊಗೊಂಡೇವಿ ಅಂದ್ರೆ ನೀವು ಕ್ರಾಸಾಗೇ ಪೇಪರ್ ಮೇಲೆ ಹಾಕೋಬೇಕು. ನಾ ಸ್ಟ್ರೈಟ್ ಎಂದೂ ತೊಗೊಳಂಗಿಲ್ಲ. ಈ ರೀತಿ ಕ್ರಾಸಾಗೇ ನಾನು ಕೊರಳಿನ ಮೆಜರ್ಮೆಂಟ್ ಮಾಡಿರ್ತೀನಿ, ಸ್ಟ್ರೈಟಾಗೆ ತೊಗೊಳೋದಿಲ್ಲ ರೀ. ಅದಕ್ಕೆ ನಾವು ಸ್ಟ್ರೈಟಾಗೆ ತೊಗೊಂಡ್ರೆ ಸ್ಟ್ರೈಟಾಗೇ ಬಟ್ಟೆ ಮೇಲೆ ಹಾಕಬೇಕು, ಕ್ರಾಸಾಗೆ ತೊಗೊಂಡ್ರೆ ಕ್ರಾಸಾಗೇ ಬಟ್ಟೆ ಮೇಲೆ 2 ಪಾಯಿಂಟ್ ಕೂಡಿಸ್ಕೊಂಡು ಹಾಕಬೇಕು. ಅರ್ಧ ಇಂಚ್ ಕೂಡಿಸ್ಕೋತೀವಿ, ಆದ್ರೆ ನಾವು 2 ಪಾಯಿಂಟ್ ಅಷ್ಟೇ ಕೂಡಿಸ್ಕೊಳ್ಳೋಣ. ಕೊರಳು ಹೆಚ್ಚಾದ್ರೆ ಕಟ್ ಮಾಡ್ಕೊಳಕ್ಕೆ ಬರುತ್ತೆ, ಕಮ್ಮಿ ಆದ್ರೆ ಏನು ಮಾಡಕ್ಕೆ ಬರಂಗಿಲ್ಲ. ಆಮೇಲೆ ನೆಕ್ಸ್ಟ್ ಈಗ ಕೊರಳಿನ ಉದ್ದ ಆಯಿತು, ಬಗಲಿನ ಉದ್ದ, ಪೂರ್ಣ ಉದ್ದ ಆಯಿತು. ಆಮೇಲೆ OB shoulder ಏನದ 9 ಇಂಚ್ ಬಂದ ಅಂತ ಅನ್ಕೋರಿ. ಅದ್ರೊಳಗೆ ಬೈ 2 4.5 ಇಂಚು, ಅದ್ರೊಳಗೆ ಪ್ಲಸ್ ಅರ್ಧ ಇಂಚ್, ಟೋಟಲ್ ಆಗಿ 5 ಇಂಚ್ ಇಡಬೇಕು. ಶೋಲ್ಡ್ರನ್ನ ಬ್ಲೌಸ್ ಮೇಲೆ ಏನು ಮೆಜರ್ ಮಾಡಿರ್ತೇವಲ್ರಿ, 9 ಇಂಚ್ ಬತ್ತು, ಅದ್ರ ಅರ್ಧ ಮಾಡಿಕೊಂಡು ಅಂದ್ರೆ 4.5 ಆಯಿತು. 4.5 ಒಳಗೆ ನಾವು ಪ್ಲಸ್ ಅರ್ಧ ಇಂಚ್ ಕೂಡಿಸ್ಕೋಬೇಕು, ಅಂದ್ರೆ 5 ಇಂಚ್ ಆಯಿತು. BC shoulder ಪಟ್ಟಿ ಎಷ್ಟು? 2.5 ಇಂಚ್ ಬಂತು, ಅದ್ರೊಳಗೆ ಅರ್ಧ ಇಂಚ್ ಸೇರಿಸಿ 3 ಇಂಚ್. DE ಎದೆ ಸುತ್ತಳತೆ, ಎದೆ ಸುತ್ತಳತೆ ಎಕ್ಸಾಂಪಲ್ ಒಂದು 17 ಇಂಚ್ ಬತ್ತಂತ ತಿಳ್ಕೊರಿ. ಅದ್ರದ್ದು ಎರಡನೇ ಭಾಗ 17ರ ಎರಡನೇ ಭಾಗ 8.5 ಇಂಚ್ ಆಯಿತು. 8.5 ಇಂಚ್ ಒಳಗೆ ನಾವು ಏನು ಕುಡ್ಸುವಂಗಿಲ್ಲ. ಸಾದಾ ಬ್ಲೌಸಿಗೆ ಅರ್ಧ ಇಂಚ್ ಕುಡಿಸ್ಕೊತೇವಿ ಮುಂಭಾಗಕ್ಕೆ, katori ಒಳಗೆ ಏನು ಕುಡಿಸುವಂಗಿಲ್ಲ. ಎದೆ ಸುತ್ತಳತೆ ಎಷ್ಟು ಬರ್ತದೆ ಅದ್ರ ಅರ್ಧ ಮಾಡಿ ಇಟ್ಬಿಡೋದು. 8.5 ಬಂದದ, 8.5ನೇ ತಗೊಂಡು ಪ್ಲಸ್ 0, ಅದ್ರೊಳಗೆ ಏನು ಕುಡಿಸುವಂಗಿಲ್ಲ. ಆಮೇಲೆ ಸೊಂಟದ ಸುತ್ತಳತೆ AG, ಸೊಂಟದ ಸುತ್ತಳತೆ 14 ಇಂಚ್ ಬಂದ ಅಂತ ತಿಳ್ಕೊರಿ. ಇದು 14 ಇಂಚ್ ಒಳಗೆ ಇದ್ರ ಅರ್ಧ ಮಾಡ್ಕೊಂಡು ನಾವು ಅಂದ್ರೆ 7 ಇಂಚ್ ಬತ್ತು. ಬೈ 2 ಮಾಡಿದ್ರೆ 7 ಇಂಚು, ಅದ್ರೊಳಗೂ ಏನೂ ಕುಡಿಸುವಂಗಿಲ್ಲ. ಯಾಕಂದ್ರೆ ಸಾದಾ ಬ್ಲೌಸಿಗೆ ನಾವು 2.5 3 ಇಂಚ್ ಅದು ಕುಡಿಸ್ಕೋತೇವೆ, ಟಕ್ಸ್ ಬಂದಿರ್ತ ಅಂತೇಳಿ. ಇಲ್ಲಿ ನಾವು katori ಸಪ್ರೇಟಾಗಿ ತೊಗೊಂಡು ಇದನ್ನ ಎಕ್ಸ್ಟ್ರಾ ತೊಗೊಳೋದ್ರಿಂದ ನಾವು ಸೊಂಟದ ಅಳತೆ ಒಳಗೆ ಏನೂ ಕುಡಿಸುವುದಿಲ್ಲ. ಅದು ಎಷ್ಟು ಬಂದಿರ್ತದೆ ಅದ್ರ ಅರ್ಧ ಮಾಡಿ ಇಟ್ಬಿಡ್ಬೇಕು. ಸಾದಾಕ ಮುಂಭಾಗ ಮತ್ತು katori ಮುಂಭಾಗ ತುಂಬ ಚೇಂಜಸ್ ಅದಾವು ನೋಡ್ರಿ, ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. AG ಏನದ ಸೊಂಟದ ಸುತ್ತಳತೆ ಬೈ 2 ಅಂದ್ರೆ 17 ಇಂಚ್ ಸಾರಿ 14 ಇಂಚ್ ಬಂದಿತ್ತಂದ್ರೆ ಅದ್ರ ಅರ್ಧ 7, ಅದ್ರೊಳಗೆ ಏನೂ ಕುಡಿಸುವಂಗಿಲ್ಲ. AG ಆಯಿತು. ಆಮೇಲೆ EF GH, ಇದು 1.5 ಅಥವಾ 2 ಇಂಚ್ ಮಾರ್ಜಿನ್, ನಿಮ್ಮ ಇಷ್ಟ ಅದು. ನೀವು 1.5 ತಗೋಬಹುದು ಅಥವಾ 2 ಇಂಚ್ನು ತಗೋಬಹುದು. ಹೊಲಿಗೆ ಮಾರ್ಜಿನ್ ಇದು, ಇದು ಹೊಲಿಗೆ ಮಾರ್ಜಿನ್. ಆಮೇಲೆ ನೆಕ್ಸ್ಟ್ ನಮ್ಗೆ AJ ಏನದ 3.2 ತಗೊಳ್ಳೋಣ. ನಾವು ಸಾದಾ ಬ್ಲೌಸಿಗೆ ಎಷ್ಟು ತಗೋತೀವಿ? 3.5 ಇಂಚ್ ತಗೊಂಡಿರ್ತೇವೆ ಇಲ್ಲಿಂದ. ಕಟೋರಿಗೆ 3.2, ಯಾಕಂತಂದ್ರೆ ನಾವು ಬಟ್ಟೆ ಮೇಲೆ ಮತ್ತೆ ಇದನ್ನ ಎಕ್ಸ್ಟ್ರಾ ತಗೋತೀವಿ, ಅದಕ್ಕೆ 2 ಪಾಯಿಂಟ್ ನಾವು ಕಡಿಮೆ ತಗೊಳ್ಳೋಣ. AJ 3.2. ಇದ್ರೊಳಗೆ ಏನು ಕೊಡಿಸುವಂಗಿಲ್ಲ, ಇದು ಬಟ್ಟೆ ಮೇಲೆ ಎಕ್ಸ್ಟ್ರಾ. ನೆಕ್ಸ್ಟ್ HK. HK ಏನದ ಇಲ್ಲಿ AJ ಒಳಗ -1 ಇಂಚ್ ತಗೋಬೇಕು. ಅಂದ್ರ ಇಲ್ಲಿ AJ ಇದು 3.2 ಬಂದದ, ಇಲ್ಲಿ ನಾವು 2.2 ತಗೋಬೇಕು. ಎಷ್ಟೇ ಬರಲಿ, ಇಲ್ಲಿ 3.5 ಬರ್ತಂದ್ರೆ ಇಲ್ಲಿ 2.5, ಎಷ್ಟೇ ಬರಲಿ ಇದ್ರೊಳಗ 1 ಇಂಚ್ ಮೈನಸ್ ತಗೋಬೇಕು.
ನೋಡಿರಿ ಫ್ರೆಂಡ್ಸ್, ಈಗ ಇದು ಬೇಕಿದ್ರೆ ನೀವು ಸ್ಕ್ರೀನ್ಶಾಟ್ ಹಾಕಿ, ಅಂದರೆ ನೀವು ಸ್ಕ್ರೀನ್ಶಾಟ್ ಹೊಡ್ಕೊಂಡು ಆಮೇಲೆ ನೀವು ಬರ್ಕೋಬೋದು. ಈ ರೀತಿ ಬಂದದ ಕಟೋರಿ ಬ್ಲೌಸಿಂದ ನೋಟ್ಸ್ ಫುಲ್ ಡೀಟೇಲಾಗಿ ತೋರ್ಸೀನಿ ನೋಡಿರಿ. ಈ ರೀತಿ ಬರುತ್ತೆ ಇದು. ಆಮೇಲೆ ನಮ್ಮ ಆಫ್ಲೈನ್ ಕ್ಲಾಸ್ನವರು ಅದೆಲ್ಲ ನೀಟಾಗಿ ತುಂಬ ಚೆನ್ನಾಗಿ ಬರ್ಕೊಂಡ್ರು ಫ್ರೆಂಡ್ಸ್. ಅವ್ರದ್ದೆಲ್ಲ ನೋಟ್ಸ್ನು ಕೂಡ ನಮಗೆ ಶೇರ್ ಮಾಡ್ತೀನಿ ಒಂದು ದಿವಸ. ಇವರೆಲ್ಲ ನಮ್ಮ ಆಫ್ಲೈನ್ ಕ್ಲಾಸಸ್ ಸ್ಟೂಡೆಂಟ್ಸ್, ಎಂಬ್ರಾಯ್ಡ್ರಿ ಒಳಗೆ ಇಬ್ರು ಅದಾರ. ಆಮೇಲೆ ಇವರೆಲ್ಲ ಹೊಲಿಗೆಯವರು. ಕಟೋರಿ ಬ್ಲೌಸಿನ ನೋಟ್ಸ್ ಕೊಡ್ತಾಯಿದ್ದೀನಿ, ಎಲ್ಲರೂ ನೋಟ್ಸ್ ಮಾಡ್ತಾಯಿದ್ದಾರೆ.
Katori ಸೈಜ್ ಅತ್ ಬರ್ಕೊಳಮೇನ್ರಿ?
katori ಹೆಂಗೆ ಬಳಸೋದು, ಈಗ katori ನಾವು ಹೆಂಗೆ ಬಳಸೋದು ಅನ್ನೋದು ತೋರಿಸ್ತೀವಿ ನೋಡ್ರಿ. ಇದು 5 ಇಂಚ್ katori ಅದ. 5 ಇಂಚ್ ಅರ್ಧ ನಾವು
2.
2.5, 2.5 ಅಂದ್ರೆ ನಾವು ಇದನ್ನ ಫೋಲ್ಡಿಂಗ್ ಬಟ್ಟೆ ಇದು ಪೇಪರ್ ಮೇಲೆ ಹಾಕ್ಬೇಕಾದ್ರೆ ಇದನ್ನ ಫೋಲ್ಡಿಂಗ್ ಮಾಡಿ ಸೆಂಟರ್ ನಾಚ್ ಹಾಕೊಂಡು ಆಮೇಲೆ ನಾವು ಅಳತಿ ಹಾಕ್ತೇವ್ರಿ. ಇಲ್ಲಿ ಏನದ ಇದು 5 ಇಂಚ್ ಅದ್ರ ಸೆಂಟರ್ ತಗೊಳ್ಳೋದು, ಅಂದ್ರೆ 2.5 ಇಂಚಿಗೆ ಒಂದು ಮಾರ್ಕ್ ಮಾಡೋದು. ಇಲ್ಲಿಂದ ಕೆಳಗ ಒಂದು ಸ್ಟ್ರೈಟಾಗಿ ಗೆರಿ ಹಾಕೊಳ್ಳೋಣ. ಈ ರೀತಿ ಒಂದು ಸ್ಟ್ರೈಟಾಗಿ ಗೆರಿ ಹಾಕಿ ಆಮೇಲೆ ಈ ಸೈಡ್ ಒಂದೊಂದು ಗೆರಿ ಹಾಕೊಳ್ಳೋಣ. ಈ ಹೆಂಗೆ ಸೇವ್ ಬಂದಲ್ಲ ಹಾಗೆ ಸೇವ್ ಆ ಗೆರಿ ಕಂಟಿನ್ಯೂ ಮಾಡ್ಕೋಬೇಕು ನೀವು. ಇದು ಈ ಥರ ಸೇವ್ ಬಂದದಿಲ್ರಿ, ಇದನ್ನೇ ಹಿಂಗೆ ಮುಂದೆ ಕಂಟಿನ್ಯೂ ಮಾಡ್ಕೋಬೇಕು ಈ ಗೆರಿ. ಆಮೇಲೆ ಇಲ್ಲಿ ಮುಂದೆ ಹಿಂಗೆ ಭಾಳ ಕ್ರಾಸ್ ಆಯ್ತು.
ಸ್ವಲ್ಪ
ಈ ಥರ ಗೆರಿ ಕಂಟಿನ್ಯೂ ಮಾಡ್ಕೋಬೇಕು ನಾವು. ಈ ಗೆರಿಗಳ ಮೇಲೆ ಎಷ್ಟು ಪಾಯಿಂಟ್ ಮಾರ್ಕ್ ಮಾಡ್ಕೋಬೇಕು ಅನ್ನೋದು ಹೇಳ್ತೇನೆ. katori ಎಷ್ಟೇ ಸೈಜ್ ಇರಲಿ, 5 ಇರಲಿ, 5.5 ಇರಲಿ, 6 ಇರಲಿ, 7 ತನಕ ಇರಲಿ, ಇಲ್ಲಿ ಮಾತ್ರ 1.5ನೇ. ಇಲ್ಲಿ ಕೆಳಗಡೆ 1.5 ಇಂಚ್.
1.5.
ಆಮೇಲೆ ಇಲ್ಲಿಂದ 1.2, ಇಲ್ಲಿಂದ 1.2, ಎಲ್ಲಿ ತನಕ ಅಂತಂದ್ರೆ 46 ಬರೋ ತನಕನೂ, 46 ಚೆಸ್ಟ್ ಬರೋ ತನಕನೂ ನಮ್ಗೆ ಇಲ್ಲಿ ಸೈಡಿಗೆ ಏನದ 1.2ನೇ ತಗೋಬೇಕು. ಒಂದ್ರ ಮೇಲೆ 2 ಗೆರಿ ತಗೋಬೇಕು. ಯಾವಾಗ ನಮ್ಗೆ 47, 48, 50 ತನಕ ಬರುತ್ತಲ್ಲ, ಇಲ್ಲಿ 1.5 ಇಂಚ್ ತಗೋಬೇಕು. 48 to 50 ತನಕ ಬತ್ತಂದ್ರೆ 1/2 ಅಂದ್ರೆ 1.5 ಇಂಚ್. ಈ ಕಡೆ 1.5 ಇಂಚ, ಈ ಕಡೆ 1.5 ಇಂಚ್. ಇದು ಎಷ್ಟರ ಬರಲಿ, ಚೆಸ್ಟ್ katori ಎಷ್ಟರ ಬರಲಿ, ಇದು 1.5ನೇ. ನೀವು ಇದು ಕಾಣಿಸತ್ತಿಲ್ಲ?
ಹ್ಞೂ, ಕಾಣಿಸ್ತದೆ.
ಆಮೇಲೆ ನಾವು ಇವು ಗೆರಿಗಳ್ನ ಕೂಡಿಸ್ಕೊಳ್ಳೋಣ, ಎಷ್ಟು ಬಂದಾವ ಅನ್ನೋದು ಆಮೇಲೆ ಅಳತಿ ಮಾಡೋಣ. ಈಗ ನಾವು ಈ ರೀತಿ ಗೆರಿ ಹಾಕೊಂಡಿಂದ ಇವು ಈ ಗೆರಿ ಮತ್ತು ಈ ಗೆರಿ ಸೇಮ್ ಅಳತೆ ಬರಬೇಕು. ಈಗ ಇದು 4.5 ಬಂದದ, ಇದನ್ನು 4.5 ಬರಬೇಕು. ಒಂದು ಪಾಯಿಂಟ್ ಕಡಿಮೆ ಅದ 4.5ಗೆ. ನಾವು ಒಂದು ಚೂರು ಇದನ್ನ ಈ ಗೆರಿನ ಸರಸ್ಕೊಳ್ಳೋಣ. ಇಷ್ಟು ಈ ಸದ್ಯ 1.5 ಇಂಚ್ ಎಕ್ಸಾಕ್ಟ್ ಅಳತಿ ಇಲ್ಲಿಗೆ ಬಂತು. ಈ ಗೆರಿ ಅಲ್ಲ ಇದು, ಈ ಕಡೆನೂ 4.5, ಈ ಕಡೆನೂ 4.5. ಒಂದ್ ವೇಳೆ ಈ ಕಡೆ 5 ಬಂತ ಈ ಕಡೆನೂ 5, ಈ ಕಡೆನೂ 5. ಎಷ್ಟೇ ಬರಲಿ ಒಂದು ಪಾಯಿಂಟ್ನು ಸೇಮ್ ಬರ್ಬೇಕು, ಈ ಕಡೆ ಈ ಕಡೆ ಸೇಮ್ ಬರ್ಬೇಕು. ಅಂದ್ರೆ katori ಚಂದಾಗಿ ಕೊಂಡಿರ್ತಾವೆ. ಆಮೇಲೆ ನಾವು ನೆಕ್ಸ್ಟ್ ಇಲ್ಲಿ 2 ಪಾಯಿಂಟ್ ಹೆಚ್ಚಿಗೆ ತಗೋಬೇಕು. ಇಲ್ಲಿ 2 ಪಾಯಿಂಟ್. ಆಮೇಲೆ ಯಾಕಂದ್ರೆ ಇದು ಗುಂಡಿ ಪಟ್ಟಿ ಕಾಜು ಪಟ್ಟಿ ನಾವು ಅಟ್ಯಾಚ್ ಮಾಡ್ತೀವಲ್ಲ, ಅವಾಗ ಎಕ್ಸ್ಟ್ರಾ ಬಟ್ಟಿ ಬೇಕಾಕದ. 2 ಪಾಯಿಂಟ್ ನಾವಿಲ್ಲಿ ಕೊರಳಿನಿಂದ ಎಕ್ಸ್ಟ್ರಾ ತಗೊಂಡು ಆಮೇಲೆ ಇಲ್ಲಿ ಕೊರಳಿನ ಸೇಪದ ಹಾಗೆ ಕಂಟಿನ್ಯೂ ಮಾಡಿಕೊಂಡು ಇಲ್ಲಿನೂ 2 ಪಾಯಿಂಟ್ ಎಕ್ಸ್ಟ್ರಾ ತಗೋಬೇಕು. ಇಲ್ಲಿ 2 ಪಾಯಿಂಟ, ಇಲ್ಲಿ ಮೇಲ್ಗಡೆ 2 ಪಾಯಿಂಟ್. ಆಮೇಲೆ ಇದು ಸೇಪ್ ಹೆಂಗೆ ಹಾಕೊಳ್ಳೋದು ಅಂತಂದ್ರೆ ಈ 2 ಪಾಯಿಂಟ್ದಿಂದಾನೇ ಈ ಥರ ಕಂಟಿನ್ಯೂ ಮಾಡ್ಕೊಳ್ಳೋಣ. ಯಾಕಂದ್ರೆ ನಾವು ಇದನ್ನ ಹೆಂಗದ ಹಾಗೆ ನಾವು ಕಟ್ ಮಾಡ್ಕೊಂಡಿವಂದ್ರೆ ಎಕ್ಸ್ಟ್ರಾ ನಾವು ಕೊರಳು ಬಂದಿದ್ದೇನು ಕಟ್ ಮಾಡ್ಕೋತೀವಲ್ಲ, ಅಲ್ಲಿ ಡೀಪ್ ಹಾಕದ. ಅದಕ್ಕಂತೇಳಿ ನಾವು ಈ ರೀತಿ ಹೆಚ್ಚಿಗೆ ತೊಗೊಳ್ಳೋಣ, ಒಂದು ಸ್ವಲ್ಪ ಕೊರಳು 2 ಪಾಯಿಂಟ್ನಷ್ಟು ಈ ರೀತಿ ಹೆಚ್ಚಿಗೆ ಮಾಡ್ಕೊಳ್ಳೋಣ. ಆಮೇಲೆ ಇಲ್ಲಿಂದ ಸೇಪ್ ಹೆಂಗೆ ಹಾಕೋದು ಹೇಳ್ತೀನಿ. ಆಮೇಲೆ ಮೊದಲೀಗ ಈ ಗೆರಿ ಕೂಡಿಸ್ಕೊಳ್ಳೋಣ ಇಲ್ಲಿ. ಆಮೇಲೆ ಈ ಸದ್ಯ ಸೇಪ್ ಹೆಂಗೆ ಹಾಕೋದು, ಈ ರೀತಿ ಡಾಟ್ ಹಾಕ್ರಿ. ಡಾಟ್ ಹಾಕಿಂದ ಸರಿ ಬತ್ತಿಲ್ಲ ನೋಡಿಕೊಂಡು ಆಮೇಲೆ ನಾವು ಗೆರಿ ಕೂಡಿಸ್ಕೊಳ್ಳೋಣ.
ಈ ರೀತಿ ಬರಬೇಕು katori, ಇದು ಪರ್ಫೆಕ್ಟ್. ಆಮೇಲೆ ಲೆಂತಿಗೆ ಏನದ ನಾವು ಟಕ್ಸ್ ಯಾವಾಗ್ಲೂ ಸ್ಟಿಚ್ ಮಾಡೋ ಹೊತ್ನ್ಯಾಗ ಟಕ್ಸ್ ಹಿಡಿನು. ಈ ಸದ್ಯ ಟಕ್ಸಿನ ಬಗ್ಗೆ ವಿಚಾರ ಬೇಡ. ಟಕ್ಸ್ ಹಿಡಿ ಹೊತ್ನ್ಯಾಗ ಅಂದ್ರೆ ಹೊಲಿ ಹೊತ್ನ್ಯಾಗೆ ನಾವು ಟಕ್ಸ್ ಹಿಡಿಬೇಕು. ಈಗ ಇದು ಗೊತ್ತಾಯ್ತು ಅನ್ಕೊಂಡಿನಿ. ಇಲ್ಲಿಂದ 1.2, ಆಮೇಲೆ ಇಲ್ಲಿಂದ 1.2, ಇಲ್ಲಿಂದ ಇಲ್ಲಿ ತನಕ 1.5 ಇಂಚ, ಆಮೇಲೆ ಇಲ್ಲಿ ಪಾವ್ ಇಂಚ, 1/4 ಅಂದ್ರೆ ಕಾಲು ಇಂಚು. ಆಮೇಲೆ ಇಲ್ಲಿಂದನೂ 1/4 ಕಾಲು ಇಂಚು.
0.
ಗೊತ್ತಾ ಏನಾತ್ರಿ?
ಏನು ಇಲ್ರಿ, 0.2 ಅಂದೆ ರೀ ನಾನು.
ನೋಡ್ರಿ ಇದು ಕರೆಕ್ಟ್ ಕಾಣಿಸ. ಹಾಂ ಕೊಂಡ್ರಿ. ಆಮೇಲೆ ಈಗ katori ಸೈಜ್ ಅಂದ್ರೆ ಎಷ್ಟು ಇಂಚ್ ಎದೆ ಸುತ್ತಳತೆಗೆ ಎಷ್ಟು ಇಂಚ್ ನಾವು katori ತಗೋಬೇಕು ಅನ್ನೋದನ್ನ ಇಲ್ಲಿ ನಾನು ಬರ್ದೀನಿ. 28ರಿಂದ 30 ಇಂಚ ಎದೆ ಸುತ್ತಳತೆ ಏನು ಬರ್ತೈತಲ್ಲ, ಅದ್ರೊಳಗೆ ನಾವು 4 ಅಥವಾ 4.5 ಇಂಚ್, ಎಕ್ಸಾಕ್ಟ್ ಅಂದ್ರೆ 4 ಇಂಚ್ ಇಡಬೇಕು. ಒಂದು ಸ್ವಲ್ಪ ಹಿಂಗೆ ಕೆಲವೊಬ್ರು ತೆಳಗಿದ್ರು ಚೆಸ್ಟ್ ಜಾಸ್ತಿ ಇರ್ತಾವಲ್ಲ, ಹಿಂಗಾಗಿ ನಾವು 4.5 ತಗೋಬೇಕು ಅವಾಗ. ಇನ್ನೇನದ 32ರಿಂದ 36 ಇಂಚ 5 ಇಂಚ್ katori ಬರಬೇಕು. ಸ್ವಲ್ಪ ಹೆವಿ ಇತ್ತಂದ್ರೆ, ಅಂದ್ರೆ ಹೆವಿ ಚೆಸ್ಟ್ ಇದ್ದರೆ ನೀವು ಅರ್ಧ ಇಂಚ ಆ್ಯಡ್ ಮಾಡ್ಕೋರಿ, ಆದ್ರೆ ಎಕ್ಸಾಕ್ಟ್ ಅಳತಿ ಇದೆ 38 to 42 ಅಂದ್ರೆ 38ರಿಂದ 42 ಇಂಚ್ ಅದೇ ಸುತ್ತಳತೆ ತನಕನೂ 5.5 ಇಂಚ್ katori ತಗೋರಿ. 44ರಿಂದ 48 6 ಅಥವಾ 6.5 ಇಂಚ, 50ರಿಂದ 52 ಲಾಸ್ಟ್ ಏನದ 7 ಇಂಚ್ ಬರುತ್ತೆ. ಅದ್ರ ಮ್ಯಾಲೆ ಇನ್ನೂ ಹೆವಿ ಇತ್ತಂದ್ರೆ 7.5 ಲಾಸ್ಟ್, ಇದ್ರ ಮೇಲೆ 7.5 ಮೇಲೆ katori ಬರಂಗಿಲ್ಲ, ಗೊತ್ತಾದ್ರೆ? 7.5 ಬಂದಾಗ ನೀವೇನದ ಇಲ್ಲಿ 1.5 ತಗೋರಿ. ಈ ಸೈಡ್ ಈ ಕಡೆ 7.5, ಸಾರಿ ಈ ಕಡೆ 1.5, ಈ ಕಡೆ 1.5. ಟಕ್ಸ್ ಹಿಡಿಯೋ ಹೊತ್ನಾಗ ಏನದ 1.75 ಇಂಚಿಗೆ ಟಕ್ಸ್ ಹಿಡಿಬೇಕು ನೀವು.
6, 6.5 ಬಂದು 1.2ನೇ ತೊಗೋಬೇಕನಕ್ಕ?
ಏನ್ರಿ?
ಇದು ಕಟ್ಟು ಇಲ್ಲಿ ಆ ಕಡೆ ಈ ಕಡೆ ಸೈಡ್ ಅಕ್ಕ 1.2 ತೊಗೊಂಡಿದ್ದೀವಲ್ಲ ಇದಕ್ಕೆ 6, 6ನೇ.
ಹಾಂ 6, 6, 6.5 ತನಕ 1.2ನೇ ತಗೋರಿ. ಇದು ಲಾಸ್ಟ್ ರೀ, ಇದು 50, 52 ಬತ್ತಂದ್ರೆ 1.5 ಇಂಚ್ ತಗೋರಿ.
ಹಾಂ ಅಕ್ಕ. ಹಾಂ.
ಆದ್ರೆ ಟಕ್ಸ್ ಮಾತ್ರ 1.5 ಇಂಚ್ ಹಿಡಿಬೇಕು ಹಿಡಿಯೋ ಹೊತ್ನಾಗ ಅಗ್ಲಿಗೆ.
ಹಾಂ ರೀ, ಅಗಲಿ.
ಆದ್ರೆ ಇದು ಏನು ಇಲ್ಲ, ಇದು ಹೆವಿ ತಗೋತಿರಲ್ಲ ಅವಾಗ ಟಕ್ಸ್ 1.5 ಬದ್ಲಿ 1.75 ಇಂಚ್ ಅಗಲಿಗೆ.
ಹಾಂ. ಹಾಂ, ಅಗಲಿ.
ಟಕ್ಸ್ 5.5 ತನಕ ಸೇಮ್ ಹಿಡಿಯೋದನ್ರಿ? ಆಮೇಲೆ ರೀ?
5.5 ಇಂಚ್ ತನಕನೂ ಟಕ್ಸ್. ಯಾಕೆ 5.5 ಯಾಕ್ರಿ? 6, 6.5 ತನಕ ಬರುತ್ತ ನಾನು 1.5ನೇ ಇಲ್ಲಿ ಟಕ್ಸ್. ಇದು ಲಾಸ್ಟ್ ಹೆವಿ ಸೈಜ್ ಬಂದಾಗ ನಾವು ಇಲ್ಲೇನು ಟಕ್ಸ್ ಹಿಡಿತೇವಲ್ರಿ 1.75 ಇಂಚ್.
ಹಾಂ ರೀ. ಹಾಂ ರೀ. ಈ ಕೆಳಗೆ ರೀ, ಮ್ಯಾಕ್ ಹಿಂಗೆ ಸ್ಟ್ರೇಟ್ ಹೋಗೋದ.
ಹಾಂ, ಉದ್ದಿಗೆ ಏನದ 3 ಇಂಚ್ ತಗೋರಿ, 3, 3.5 ಇಂಚ್ ಅಂದ್ರೆ ಲೆಂತ್ ಮೇಲೆ ಡಿಪೆಂಡ್ ಆಗುತ್ತೆ ಅದು ಉದ್ದಿಗೆ. ಅದನ್ನ ತಗೋಬೇಡ್ರಿ ಸದ್ದು. ಇದು ಸೈಡ್ ಪಾರ್ಟ್ ಏನು ಬರ್ತೈತಲ್ರಿ, ನೀವು ಬಟ್ಟೆ ಮೇಲೆ ಹಾಕಬೇಕಾದ್ರೆ ಇದನ್ನ ಹಿಂಗೆ ಕಂಟಿನ್ಯೂ 2 ಪಾಯಿಂಟ್ ಮಾಡಬೇಕು. ಯಾವ ಸೇಪ್ ಬಂದಿರ್ತೈತೆ ಅದೇ ಸೇಪಿಗೆ ಕಂಟಿನ್ಯೂ ಮಾಡಿಕೊಂಡು ಆಮೇಲೆ 2 ಪಾಯಿಂಟ್ ಫುಲ್ ನೀವು ಮಾರ್ಕಿಂಗ್ ಹಾಕ್ಕೊಂಡು ಈ ರೀತಿ ಡಾಟ್ ಡಾಟ್ ಹಾಕೋಬೇಕು. ಆಮೇಲೆ ಇಲ್ಲಿ ಕೆಳಗಡೆನು
ಇಲ್ಲಿ ಪಾವು ಇಂಚ, ಇಲ್ಲಿ ಪಾವು ಇಂಚ ಎಕ್ಸ್ಟ್ರಾ ತಗೋಬೇಕು. ಇದು ಈ ಥರ ಎಕ್ಸ್ಟ್ರಾ ತಗೊಳ್ಳೋದ್ರಿಂದ ನಮ್ಗೆ ಇಲ್ಲಿ ಎದಿ ಒಳಗೆ ಟೈಟ್ ಕುಂಡ್ರಂಗಿಲ್ಲ, ಬಿಗಿಯಂಗಿಲ್ಲ. ಮತ್ತು ಇಲ್ಲಿ ಜಾಸ್ತಿ ತಗೊಳ್ಳೋದ್ರಿಂದ ಬ್ಲೌಸ ಮ್ಯಾಕ್ ಏರಂಗಿಲ್ಲ, ಗೊತ್ತಾತ್ರಿ? ಆಮೇಲೆ ಕ್ರಾಸ್ ಬೆಲ್ಟ್, ಕ್ರಾಸ್ ಬೆಲ್ಟ್ ಅನ್ನೋದ ಸೇಮ್, ಇಲ್ಲಿ 2 ಪಾಯಿಂಟ್. ಆಮೇಲೆ ಇಲ್ಲಿ ಸೈಡಿಗೆ 1 ಇಂಚ್ ಎಕ್ಸ್ಟ್ರಾ. ಯಾಕಂದ್ರೆ ನಾವು ಇದು ಎಕ್ಸಾಕ್ಟ್ ಇಷ್ಟೇ ತೊಗೊಂಡಿವಿ ಅಂತಂದ್ರೆ ನಮ್ಗೆ ಇಲ್ಲಿ ಕ್ರಾಸ್ ಬೆಲ್ಟ್ ಏನು ಅಟ್ಯಾಚ್ ಮಾಡಿರ್ತೀವಲ್ಲ katori ಹಚ್ಕೊಂಡು, ಅವಾಗ ಇದು ಕಮ್ಮಿ ಬೀಳ್ತೈತಿ. ಅದಕ್ಕೆ ನಾವು ಎಕ್ಸ್ಟ್ರಾ ತೊಗೋಬೇಕು. ಸಾದಾಕ ಎಕ್ಸ್ಟ್ರಾ ಇದ್ದಿದ್ದು ಕಟ್ ಮಾಡ್ಕೋತೀವಿ ನಾವು, katori ಬ್ಲೌಸಿಗೆ ಎಕ್ಸ್ಟ್ರಾ ತೊಗೋಬೇಕು. 1 ಇಂಚ್ ಎಕ್ಸ್ಟ್ರಾ, ಇಲ್ಲಿ 1/4 ಇಂಚ್, 1/4 ಇಂಚ್ ಎಕ್ಸ್ಟ್ರಾ. ಇದನ್ನ ಮರಿಲಾರ್ದೆ ನೀವು ಇನ್ನೊಂದು ಎಕ್ಸ್ಟ್ರಾ ಪೇಪರ್ ತೊಗೊಂಡು ಹಾಕಿ ಆಮೇಲೆ ಬಟ್ಟೆ ಕಟ್ ಮಾಡ್ಕೋಬೇಕು. ಇದನ್ನ ಏನರ ಮರೆತ್ರಿ ಅಂದ್ರೆ ಬ್ಲೌಸ್ ಹಾಳಾಕತಿ. ಇದು ಮೇನ್. ನೀವು ಕೇಳ್ಬೋದು ಫ್ರಂಟ್ ಒಳಗೆ ಡೈರೆಕ್ಟ್ 1.5 ಇಂಚ್ ತೊಗೊಂಡು ಕಟ್ ಮಾಡಿದ್ರೆ ಬರ್ತೈತಿಲ್ಲ ಅಂಥೇಳಿ. ಈ ಮೆಥಡ್ ಏನು ಹೊಲಿತೇವಲ್ರಿ ನಾವು, ಇದು ಫುಲ್ ಪರ್ಫೆಕ್ಟ್ ಮೆಥಡ್. ಇದೇ ಯೂಸ್ ಮಾಡ್ರಿ ಎಲ್ಲರೂ. ಆದ್ರೆ ಮರಿಬಾರ್ದು, ಇವು ಎಕ್ಸ್ಟ್ರಾ ತೊಗೊಳೋದು ಮರಿಬಾರ್ದು.
ಓಕೆ ಫ್ರೆಂಡ್ಸ, ನೋಡಿದ್ರಲ್ಲ, ಇದು ಎಲ್ಲ ನಾನು ಫ್ರಂಟ್ ಪಾರ್ಟ್ ಒಳಗೆ ಸೈಡ್ ಪಾರ್ಟ, katori, ಆಮೇಲೆ ಕ್ರಾಸ್ ಬೆಲ್ಟ ಎಲ್ಲನೂ ಯಾವ ರೀತಿ ಅಳತಿ ತೊಗೊಂಡು ಹೆಂಗೆ ಹೆಚ್ಚಿಗೆ ಮಾಡ್ಕೊಳ್ಳೋದು ಎಲ್ಲನೂ ಕಂಪ್ಲೀಟಾಗಿ ಡೀಟೇಲಾಗಿ ತಿಳಿಸೀನಿ. ನಿಮ್ಗೆ ಆನ್ಲೈನ್ ಕ್ಲಾಸಿಗೆ ಜಾಯ್ನ್ ಆಗೋ ಇಂಟ್ರೆಸ್ಟ್ ಇತ್ತಂದ್ರೆ 5ನೇ ತಾರೀಕಿನೊಳಗಾಗಿ ಜಾಯ್ನ್ ಆಗಿರಿ. Okay friends, bye, thank you, take care, bye.